ಹ್ಯಾಂಗದಿರಿ ಈ ವ್ಯಕ್ತಿ ಜೊತೆ ಹ್ಯಾಂಗದಿರಿ?
ಶ್ರಾವಣಿ ತಗೋ ತಗೋ. ನಂದು ನಂದು.
Hello hello.
Jai Shiva five by thirty six A college C M G college Vidyabhavan आपके हाजिर श्रीमान। जय शिवा।
ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯ ಎಲ್ಲ ಮಿತ್ರರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ನಾವು ಸ್ವಾತಂತ್ರ್ಯವನ್ನು ಗಳಿಸಿ ಎಪ್ಪತ್ತೇಳು ವರ್ಷಗಳು ಸಂದಿವೆ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಆಂದೋಲನದಿಂದ ಪ್ರಾರಂಭವಾಗಿ ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವಾತಂತ್ರ್ಯ ದೊರೆಯುವವರೆಗೆ ಲಕ್ಷಾಂತರ ಜನ ತಂದೆ, ತಾಯಿ, ಹೆಂಡತಿ, ಮಕ್ಕಳನ್ನು ಬಿಟ್ಟು ಹೋರಾಟ ಕಣಕ್ಕೆ ನಿಂತಿದ್ದಾರೆ. ಅದೆಷ್ಟೋ ಜನ ತಮ್ಮ ರಕ್ತ ಹರಿಸಿದ್ದಾರೆ. ಅದೆಷ್ಟೋ ಜನ ಎಲೆಮರೆ ಕಾಯಿಯಂತೆ ತಮ್ಮನ್ನು ಅರ್ಪಿಸಿದ್ದಾರೆ. ಪ್ರಮುಖವಾಗಿ Mahatma Gandhiji, Sardar Vallabhbhai Patel, Gopal Krishna Gokhale, Bhagat Singh, doctor B R Ambedkar, Chandrashekhar Azad ಇವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟದಲ್ಲಿ ಪ್ರಮುಖರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕದ ಕೊಡುಗೆಯು ದೊಡ್ಡದು. ಉದಾಹರಣೆಗೆ ಶಿಕಾ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದಲ್ಲಿ ಹೋರಾಟ ಆಗಿ ಇಲ್ಲಿ ಐದು ಜನರಿಗೆ ಗಲ್ಲು ಶಿಕ್ಷೆ ಆಗುತ್ತದೆ. ಏಸೂರು ಕೊಟ್ಟರು ಈಸೂರು ಕೊಡೆವು ಎಂಬ ಘೋಷಣೆ ಹಾಗೂ ಮಂಡ್ಯ ಜಿಲ್ಲೆಯ ಮದ್ದೂರಿನ ಶಿವಪುರ, ಹೀಗೆ ಸಾಕಷ್ಟು ಹೋರಾಟಗಳು ಗ್ರಾಮೀಣ ಪ್ರದೇಶದಲ್ಲಿ ಕೂಡ ನಡೆದವು. ಸ್ವಾತಂತ್ರ್ಯ ಪ್ರಾಪ್ತಿಯಿಂದ
ಸರ್.
ಜಿ ಪಿ ಎಸ್ ತೆಗೆದ್ಬಿಟ್ಟು.
ಸಾಕಷ್ಟು ನಂತರ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದೇವೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೀನಾದೊಂದಿಗೆ ಯುದ್ಧ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದೊಂದಿಗೆ ಯುದ್ಧ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಬೇಹುಗಾರಿಕಾ ಜಾಲ ಗಟ್ಟಿಯಾಗಿದ್ದರೆ ಬಹುಶಃ ಕಾರ್ಗಿಲ್ ಯುದ್ಧವೇ ಸಂಭವಿಸುತ್ತಿರಲಿಲ್ಲ. ಒಬ್ಬ ಕುರಿ ಕಾಯುವ ಹುಡುಗ ಈ ವಿಷಯ ತಿಳಿಸುವವರೆಗೆ ಸಮಸ್ತ ಭಾರತಕ್ಕೆ ಈ ವಿಷಯ ಗೊತ್ತಿರಲಿಲ್ಲ. ಈಗ ನಮ್ಮ ಕಣ್ಣ ಮುಂದೆ ಉಕ್ರೇನ್ ಹಾಗೂ ಪ್ಯಾಲೆಸ್ಟೈನ್, ನಂತರ ರಷ್ಯಾ ಮತ್ತು ಇಸ್ರೇಲ್ ಭೀಕರ ಆಕ್ರಮಣಕ್ಕೆ ಕುಗ್ಗಿಲ್ಲ. ಲಕ್ಷಾಂತರ ಜನರ ಸಾವು ನೋವಿನ ಜೊತೆಗೆ ನಮ್ಮ ಬದುಕಿನ ನೆಲೆಯನ್ನು ತಮ್ಮ ಬದುಕಿನ ನೆಲೆಯನ್ನು ಕಳೆದುಕೊಂಡಿದ್ದಾರೆ. ಮುದ್ದು ಕಂದಮ್ಮಗಳ ಸಾವು ಹಾಗೂ ಆಸ್ಪತ್ರೆ, ಶಾಲೆಗಳ ಧ್ವಂಸವಾಗಿವೆ. ಇಷ್ಟಾದರೂ ದುರಂಕಾರದ ಪ್ರಭುತ್ವ ಪ್ರತಿಷ್ಠೆಯಲ್ಲಿ ಮರೆ ಇಟ್ಟಿದ್ದೇವೆ. ಇಂದು ಭಾರತವು ಜಗತ್ತಿನ ಅಭಿವೃದ್ಧಿ ಹೊಂದುತ್ತಿರುವ ದೇಶದಲ್ಲಿ ಮುಂಚೂಣಿಯಲ್ಲಿದೆ. ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದ ವರ್ಚಸ್ಸು ಹೊಂದಿದೆ. ಇಪ್ಪತ್ತೊಂದನೇ ಶತಮಾನದ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡಬೇಕು ಎಂಬುದು ಮಾಜಿ ರಾಷ್ಟ್ರಪತಿ doctor A P J Abdul Kalam ಅವರ ಕನಸಾಗಿತ್ತು.
ನಿಂದ್ರ,
ಅದನ್ನು ನನಸಾಗುವ ನಿಟ್ಟಿನಲ್ಲಿ ಭಾರತವು ಇಂದು ವಿಜ್ಞಾನ, ತಂತ್ರಜ್ಞಾನ.
ಇಲ್ಲಿಂದರ್ ಇಲ್ಲಿಂದರ್ ನಿಂದ್ರ, ಅಲ್ಲೇ ನಿಂದ್ರ, ಸೆಲ್ಯೂಟ್ ಹೊಡಿ.